ಸೊ ಶಿರೂರು ಗುಡ್ಡ ಕುಸಿತದ ಭೀಕರತೆಯನ್ನ ಸಚಿವ ಮಂಕಾಳು ವೈದ್ಯ ಅವರು ತೆರೆದಿಟ್ಟಿದ್ದಾರೆ. ನಿಖರವಾಗಿ ಎಷ್ಟು ಜನ ಸತ್ತಿದ್ದಾರೆ ಅಂತ ಹೇಳಿ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಯಾರೂ ಯೋಚನೆ ಮಾಡದಂತಹ ರೀತಿಯಲ್ಲಿ ಗುಡ್ಡ ಕುಸಿತವಾಗಿದೆ, ಅನಾಹುತ ಸಂಭವಿಸಿದೆ ಅಂತ ಹೇಳಿ ಉತ್ತರ ಕನ್ನಡ ಉಸ್ತುವಾರಿ ಸಚಿವರು ಆಗಿರುವಂತಹ ಮಂಕಾಳು ವೈದ್ಯ ಅವರು ಹೇಳಿದ್ದಾರೆ. ಹೊಳೆಯಲ್ಲಿ ಲಾರಿ ಇರೋದು ಗೊತ್ತಾಗಿದೆ ಅಂತ ಸಚಿವರು ಕೂಡ ಹೇಳ್ತಾ ಇದ್ದಾರೆ. ಆದರೆ ಲಾರಿಯನ್ನ ನೋಡೋದಕ್ಕಾಗ್ತಾ ಇಲ್ಲ, ನೀರಿನ ರಭಸ ಜಾಸ್ತಿ ಆಗಿದೆ. ಹಾಗಾಗಿ ನೀರಿನ ರಭಸ ಕಮ್ಮಿ ಆದ್ಮೇಲೆ ಮಾತ್ರ ಅದನ್ನ ಮೇಲಕ್ಕೆತ್ತೋದಕ್ಕೆ ಸಾಧ್ಯ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಗುಡ್ಡದಿಂದ ನೀರು ಹರಿದು ಬಂದು ನದಿ ತುಂಬಿ ಹರಿತಾ ಇದೆ. ನೇವಿ, ಕೋಸ್ಟ್ ಗಾರ್ಡ್ ಎಲ್ಲರೂ ಕೂಡ ಸಿಬ್ಬಂದಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಕಾರ್ಯಾಚರಣೆ ನಡೆಸೋದಕ್ಕೆ ಮಳೆ ಸ್ವಲ್ಪ ಕಡಿಮೆ ಆಗಬೇಕು, ನೀರಿನ ರಭಸ ಕೂಡ ಕಡಿಮೆ ಆಗಬೇಕು ಅಂತ ಸಚಿವರು ಹೇಳಿದ್ದಾರೆ.
ಯೋಚನೆ ಮಾಡದಿಷ್ಟು ಅಷ್ಟು ದೊಡ್ಡ ಗುಡ್ಡ ಬಿತ್ತು. ಮತ್ತು ಒಂದೇ ಥರ ಮಳೆ ಬೀಳ್ತಾ ಇದೆ, ಒಂದೇ ಸಮನ ಬೀಳ್ತಾ ಇದೆ. ಈಗೂ ಲಾರಿ ಈಗ ಏನು ಹೊಳೆಯಲ್ಲಿ ಇದೆ ಅಂತೇಳಿ ಗೊತ್ತಾಗಿದೆ. ಅದನ್ನು ನೋಡ್ಲಿಕ್ಕೆ ಹೋಗ್ಲಿಕ್ಕೂ ಆಗೋದಿಲ್ಲ, ಅಷ್ಟು ಫಾಸ್ಟ್ ಇದೆ ನೀರು. ಮತ್ತು ಹೋದವರಿಗೂ ಏನಾದರೂ ಪ್ರಾಬ್ಲಮ್ ಆಗುವಂಥ ಇದಿದೆ. ಹಾಗಾಗಿ ನೀವು ಇರ್ಬೋದು, ಕೋಸ್ಟ್ ಗಾರ್ಡ್ ಇರ್ಬೋದು, ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಯೋಚನೆ ಮಾಡದಿಷ್ಟು ಅಷ್ಟು ದೊಡ್ಡ ಗುಡ್ಡ.